ಅಲ್ಲ ಕಣ್ ಮಗ, ನಮ್ಮ ಕುಟ್ಟೆ ಬಡ್ದ ನೀನು ಈಗ ಹೇಳ್ತಾ ಇದೆಯಲ್ಲ, ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣತೆ. ಆಯ್ತು ಸುಮ್ಕಿರು, ಆ ನನ್ನ ಮಗನಿಗೆ ಏನು ಬಂದಿರೋದು ಗಾಳಿಗಾರವು, ಹೋಗಿ ಕೇಳ್ಕೊ ಬತ್ತಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ಹೊಡ್ದಂದ್ಲೆ ಹೊಡೆದಿದ್ರೆ ಹೇಳು, ಹಂಗೆ ಗಾಳಿ ಬಿಡಿಸ್ತೀವಿ. ಇಲ್ಲ ಕಣತೆ, ಓ ಏನು ಹೊಡಿನಿಲ್ಲ, ಸುಮ್ಮನೆ ಹಂಗೆ ತಂದ್ಕೊಡಕ್ಕಿಲ್ಲ ತಂದಾಕಿಲ್ಲ, ಹಂಗೆ ಹೊಟ್ಟೆ ಉರ್ಸೋದು. ಅವನು ಆಗ್ಲಿಂದನೂ ಗೆನ್ನದ ಬುದ್ಧಿ ಕಲ್ತ್ಕೊಬಿಟ್ಟವನೆ. ಹ್ಞೂ ಅದಕ್ಕೆ ಹಂಗೆ ಆಡೋದು. ಅದಕ್ಕೆ ಕಣವ ಕಾಣ್ದಾನೆ ಹಿಡಿದಾರ ಹಿರಿಕರು ನೋಡ್ ಮಾಡಗಂಟ ತೆಪ್ಪಗಿರ್ಬೇಕು, ಗೊತ್ತಿತ್ತಿಲ್ಲ ನಿನಗೆ? ನಮ್ಮವನು ನಮ್ಮ ಮಕ್ಳು ಹುಡುಕ್ಬಿಟ್ಟು ಮಾಡ್ತಾರೆ, ಅಲ್ಲಿ ಗಂಟ ಸುಮ್ಮನೆ ತೆಪ್ಪಗಿರ್ಬೇಕು ನಾನು ಅಂತ ಗೊತ್ತಿತ್ತಿಲ್ವ ಹೇಳು? ಏನು ಮಾಡೋದು, ನನಗೇನು ಗೊತ್ತಾಗ್ಲಿಲ್ಲ. ಅವನು ಬಂಡ್ ಬಡದ್ ಮಾತಾಡಿ ಹಂಗೆ ಅದನ್ನು ಬೆರಗ್ ಮಾಡ್ದ. ಆಯ್ತು ಬಿಡು, ಸುಮ್ಕಿರಕ ನೀನು ಈ ಪೇಟೆ ಏನು ಮಾತಾಡ. ಅತ್ತೆ ನಿಮ್ದು ಅಮ್ಮಯ್ಯ ನನ್ನ ತಂಗಿ ಜೀವನ ಸರಿ ಮಾಡ್ರತ್ತೆ. ಯಾವ್ದಕ್ಕವ ನಾನು ಕೇಳ್ಬೇಕಾ ನೀನು? ನಮ್ಗೆ ಗೊತ್ತಿಲ್ವಾ? ಸುಮ್ಮನಿರು, ನೀ ತಲೆಗೆಡ್ಸ್ಕೊಬೇಡ ನೀನು. ಆ ನನ್ನ ಮಗನಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ನಮ್ಗೆ ಗೊತ್ತು, ಕಲಿಸ್ತೀವಿ. ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ನೋಡ್ ಮಗ, ನೀನಾದ್ರೂ ಅಷ್ಟೇ, ಅವನಾಗ ಅವ್ನು ಬಂದು ಕರೆಗಂಟ ನೀನು ಇಲ್ಲೇ ಇರು ಸರಿಯಾ? ಮೇಲ್ ಬಿದ್ದು ಹೋದ್ರೆ ಮೂರು ಕಾಸ್ಕು ಬೇಡ, ಅವನಿಗೋಸಿ ಅರ್ಥ ಅಲ್ಲಿ ಎರ್ತಿ ಬಿಟ್ಟು ಎಷ್ಟು ದಿವಸ ಅಂತ ಇದ್ದಾನೋ ಬಂದೇ ಬರ್ತಾನೆ. ನಿನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿರೋನು ಬರ್ದಾನೆ ಇದ್ದಾನ ಏನೋ ಗೇಯ್ಬೇಕಲ್ಲ ಅಂದ್ಬಿಟ್ಟು ಹಿಂಗೆ ಮುನ್ಸ್ಕಟ್ಕೊಂಡಿರ್ಬೇಕು. ಅಷ್ಟು ಬಿಟ್ರೆ ನಿನ್ನ ಪ್ರೀತಿ ಇಲ್ದೋಗಿರ ಅವ್ನ ಯಾಕೆ ಕರ್ಕೊಬತ್ತಿದ? ನಿನ್ನ ಪ್ರೀತಿ ಇರ್ತದೆ, ಗೇಯ್ನರ್ ಬುದ್ಧಿ ಹಂಗೆ ಅವನ್ನ ತಡ್ಗಡ್ತದ ಅಷ್ಟೇಯ. ಸುಮ್ಕಿರು, ಅವನಾಗ ಅವ್ನು ಬರೋಗಂಟ ನೀನು ಎಲ್ಲೂ ಹೋಗೋದು ಬೇಡ, ಉಣ್ಕೋ ತಿನ್ಕೋ ಅಚ್ಚುಕಟ್ಟಾಗಿ ಇರೋದ್ ಕಲಿ ಸರಿಯಾ? ನಿಮ್ಮ ಉನ್ನ ಅಪ್ಪನ ಜೊತೆ ನಾನು ಮಾತಾಡ್ತೀನಿ, ಅವ್ರು ಕೂಡ ಚೆನ್ನಾಗಿರು, ಎಲ್ಲರೂ ಕೂಡ ಚೆನ್ನಾಗಿರುವೆ, ಸುಮ್ಕಿರು ನೀನು, ಯತ್ನೆ ಮಾಡಬೇಡ. ಅಲ್ಲ ಹೋಗಿ ನೀನು ಒಳಗೆ ಬೀಳಕ್ಕೆ ಹೋಗಿದ್ಯಲ್ಲ ನೀನು, ಸರಿಯಾ? ನಿನ್ನ ಬುದ್ಧಿ ಕಲ್ತಿರೋದು ನೆನ್ಸ್ಕೋಬೇಕ ನಮ್ಮ ಎಲ್ಲರನ್ನೂ. ನಾವೇನು ಸತ್ತಾಗಿದ್ವು ನಿನ್ನ ಪಾಲ್ಗೆ? ಓ ನೀನು ಸರಿ ಬಿಡು. ಅಲ್ಲ ಕಣತೆ, ನಾನು ಮಾಡಿದನ್ನೇ ಮೋಸಕ್ಕೆ ನೀವೆಲ್ಲ ಸಂಸ್ತೀರಿ ಅನ್ನೋ ನಂಬಿಕೆ ನನಗೆ ಇತ್ತಿತ್ತಿಲ್ಲ ಕಣತೆ. ನಿಜಕ್ಕೂ ನೀವು ಎಷ್ಟು ದೊಡ್ಡ ಗುಣ, ನೀವು ಸಂಸ್ತೀರಿ ಅಂತ ನಂಗೆ ನಿಜವಾಗ್ಲೂ ಗೊತ್ತಿತ್ತಿಲ್ಲ. ಆಯ್ತು ಸುಮ್ಕಿಲ್ಲ, ಏ ನಾವೇನು ಮನ್ಸಲ್ಲಿ ಬಿಡ್ಲೆ ರಾಕ್ಷಸ್ಲೆ? ನಿಮ್ಮ ಅವ್ವ ಅಪ್ಪ ಏನು ಮನ್ಸಲ್ವಾ? ಅವರು ನಿನ್ನ ಮನ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಕುಂತಾನೆ ಒಯ್ಯ ಗೊತ್ತಾ? ಏನೋ ಕ್ವಾಪ್ತಲಿ ಹಿಂಗೆ ಮಾಡ್ಬಿಟ್ಟು ಹೋದ್ಲ ಅಂದ್ಬಿಟ್ಟು ನಿನ್ನ ಮಕ ನೋಡ್ಬೇಕಲ್ಲ ಅಂತ ಹೋಗಿರ್ಬೋದು. ಆ ಒಯ್ಯನ ಮನ್ಸಲ್ಲಿ ಎಷ್ಟು ಇರ್ತದೆ ಗೊತ್ತಾ? ಮಕ್ಕಳನ್ನ ಸಾಕ್ಬೇಕಾರೆ ಮಕ್ಳಿಗಾದ್ರೆ ಏನ್ ತಿನ್ನು ಅಂತ ಅದು ಎಷ್ಟೆಷ್ಟು ಕಷ್ಟಪಟ್ಟವ್ರೆ ಅಂತ ಅವರು ಅವ್ರಿಗೆ ಮಾತ್ರ ಗೊತ್ತು ಗೊತ್ತಾ? ನೀವೇನೋ ತಿಳುವಳಿಕೆಲ್ದಾಗ ಮಾಡ್ಕೊಬಿಡ್ತೀರಿ ಕೆಲ್ಸವ ಅನವತ್ವ ಅವ್ನು ಬೋಸರ್ ಗೊತ್ತು ಕಣವ. ಸುಮ್ಮನಿರು, ನೀನು ಏನು ತಲೆ ಕೆಡ್ಸ್ಕೊಬೇಡ, ನಾವಿಲ್ವಾ? ಅವನಾಗ ಅವ್ನು ಬರ್ಲಿ, ಬಂದವನಿಗೆ ಸರಿಯಾಗಿ ಮರ್ಬೋದು ಇಳಿಸಿ ಕಳಿಸ್ತೀವಿ, ಗೊತ್ತು ನಮ್ಗೆ ಹೆಂಗೆ ಮಾಡಬೇಕು ಅಂದ್ಬಿಟ್ಟು. ನೀನು ಸುಮ್ಮನಿರ್ಲೇ ನೀನು, ಅದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ನೀನು. ಸುಮ್ಮನೆ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ನೋಡಿ, ನಿಮ್ಮ ಅಕ್ಕ ಯತ್ನೆ ಮಾಡ್ತಾಳೆ, ಅವ್ಳು ಕೂಡ ಚೆನ್ನಾಗಿರೋದ್ ಕಲಿ. ಅವನಾಗ ಅವ್ನು ಬರೋ ಗಂಟ ಮಗ ನೀನು ಹೋಗೋದು ಬೇಡ, ಸರಿಯಾ? ಸರಿ ಅತ್ತೆ ಆಯಿತು, ನೀವು ಹೆಂಗೆ ಹೇಳ್ತೀರ ಕೇಳ್ತೀನಿ. ಈಗ್ಲಾರೆ ನಾನು ನೀವು ಬದಲಾಗ್ಲಿಲ್ಲ ಅಂದರೆ, ನೀವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನನ್ನ ಜೀವನ ಇನ್ನೂ ಯಾಕೆ ಕೊಟ್ಟೋಯ್ತದೆ. ನಿಜಕ್ಕೂ ಸತ್ತೋಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಕಾಡೆಣ್ಣ ಆಗ್ಬಿಡೋನು. ಪಾಪ ಹೆಂಗೋ ಸೋಮಣ್ಣನೂ ಭಾವನು ಬಂದು ನನ್ನ ಕಾಪಾಡಿದ್ರು. ಮೊದಲು ಸೋಮಣ್ಣನೇ ಬಂದಿದ್ದು, ಒಳೆಯದು ಎತ್ತಿದ್ದು ನನ್ನ. ಸುಮ್ಕಿರ ಆಯ್ತು. ಅಯ್ಯೋ ಭಗವಂತ, ಇನ್ನೂ ಆಯ್ಸ್ ಮುಗಿಲಿಲ್ಲ ಅಂದರೆ ಹಂಗೆ ಕಣವ, ಆನೆ ಕೈಲಿ ತುಣಸುರು ಸಾಯಕ್ಕಿಲ್ಲ. ನೀನಾಗ ಒಳೆ ಬಿದ್ರು ಅಷ್ಟೇ, ಏನು ಬಿದ್ರು ಅಷ್ಟೇ, ಆಯ್ಸ್ ಮುಗಿದು ಬರಬೇಕು. ಅಲ್ಲಿ ಮೇಲೆ ಭಗವಂತ ಮುಗ್ದೋಯ್ತು ಅಂತ ಅನ್ಬೇಕು, ಆಗ ನಿನ್ ಮುಗ್ದೋಗೋದು ಆಯ್ಸು. ಅಲ್ಲಿ ಗಂಟ್ಲುವೆ ಅದು ಮುಗಿಯಂಥದ್ದಲ್ಲ ಕಣವ, ಸುಮ್ಮನಿರು. ಮ ಅಲ್ಲ ಅಕ್ಕನೋಟಲಿ ಮಕ್ಳವೆ.
ನಮ್ಮ ಅಕ್ಕ ಬೋಸ್ರಿ, ಅದನ್ನ ನೋಡ್ಬೇಕು ಮಾಡ್ಬೇಕು. ನಮ್ಮ ಅಕ್ಕನ ಬಾ ಅಂತಾನೆ ಯಾರು ಮಾಡೋರು? ಅನ್ನೋದು ಜ್ಞಾನ ಬೇಡವಾ ನಿನಗೆ? ಹೋಗಿ ಒಳಗಾರಿದ್ಯಲ್ಲ ನೀನು, ಸರಿ ನೀನು ಬುದ್ಧಿ ಕಲ್ತಿರೋದು. ನಾವೇನೋ ಪುಟ್ಟಿ ಒಳ ಧೈರ್ಯತಿಕನೋ ಅಂತ ನಾವ್ ಅನ್ಕೊಂಡ್ರೆ ನೀನು ಹಿಂಗೆ ಏವ ಮಾಡೋದು ಹೇಳು. ಪಕ್ಕ ಗಂಟ ಕಣಿರ್ಬೇಡ ಲಕ್ಷ್ಮಿ, ನೀನು ಸಪ್ಕಿದ್ರೆ ಅವಳು ಸಪ್ಕಿರ್ತಾಳೆ ನೋಡ್ಪುಟ್ಟಿ, ನೀನು ಸಪ್ಕಿದ್ರೆ ಅವಳು ಸಪ್ಕಿರ್ತಾಳೆ. ಬಸ್ರಿ ಹೆಂಗ್ಸು ಇಬ್ರು ಬೇಕು ಬಸ್ರಿರು. ಅಚ್ಚುಕಟ್ಟಾಗಿ ನಗ್ನಗಿತ್ತ ಚೆನ್ನಾಗಿ ಉಣ್ತ ಉಣ್ಕೊ ತಿನ್ಕ ಸುಮ್ಮನಿರಿ. ಎಲ್ಗೋದಾನು ಬಂದೇ ಬರ್ತಾನೆ, ಸರಿಯಾ? ಸರಿ ಅತ್ತೆ, ಆಯ್ತು ಕಣತ್ತೆ. ನೀವು ಇಷ್ಟು ಧೈರ್ಯ ಕೊಟ್ಮೇಲೆ ನಾನೇ ಕೆದರ್ಕೊಳ್ಳೋನೆ, ನಗ್ನಗಿತ್ತ ಚೆನ್ನಾಗಿರ್ತೀನಿ. ಅತ್ತೆ ಬೇಕಾಗಿರೋದು, ನಗ್ನಗಿತ್ತ ಚೆನ್ನಾಗಿರವ, ತಲೆಗೆಡ್ಸ್ಕೋಬೇಡಿ. ಸರಿ ಅತ್ತೆ, ಆಯ್ತು. ಗಾಡಿಗ ನೋಡು, ನಗ್ನಗಿತ್ತ ಇದ್ರೆ ಹೆಂಗ್ ಕಂಡೀರಿ ಯಾಕೋ ತಂಗುವೆ, ಕುಸ್ ಕುಸಿದ ಚೆನ್ನಾಗಿರವ. ಹ್ಞೂ ಹೋಗು ಮಗ ಲಕ್ಷ್ಮಿ, ಹೋಗು ಊಟಕ್ಕೆ ಕೊಡೋಗು, ಊಟ ಮಾಡಲಿ. ಎಷ್ಟೊತ್ತರ ಊಟ ಮಾಡಿದ್ಲು, ಹೋಗಿ ಕೊಡಗವ. ಅಕ್ಕ ಓಸಿ ಹೊಟ್ಟೆ ಸಿಕ್ತಿಲ್ಲ ನನಗೆ, ಹೊಟ್ಟೆ ತುಂಬ ಊಟ ಬೇಕು. ಓ ಹೊಟ್ಟೆ ಬಾಕಿ ಕಣವ, ಹೊಟ್ಟೆ ಬಾಕಿ ಈಗ ಕೊಡಗವ. ಬಾ ಮಗ, ಈಗ ಕೊಟ್ಟನು. ಏನ್ ಶಿವಮಕ್ಕ, ಏನ್ ಕೆಲ್ಸಕ್ಕೆ ಹೋಗಿಲ್ವಾ? ಅಯ್ಯೋ ಇಲ್ಲ ಕದ್ ಬಕ್ಕ ಇವತ್ತು ಹೋಗಿರೋ, ಹಬ್ಬದ ಕೆಲಸ ಅಲ್ವಾ? ಆಯ್ತರ ಹಬ್ಬದ ಕೆಲಸ. ಹ್ಞೂ ಯಾ ಧೂಳು ದುಂಬೆಲ್ಲ ಹೊಡ್ಕ ಬಂದಿವಿ, ಮಾಡ್ತೇವಿ. ಅಯ್ಯೋ ಹೆಂಗೋ ಸೊಸೆ ಅವಳೆ ಮಾಡ್ಕತ್ತಾಳ ಸುಮ್ಕಿರಕ, ಏನು ಮಾಡ್ತಿಲ್ಲ ಕನಕ ಅವಳು, ಏನು ಮಾಡ್ಸಕ್ಕಿಲ್ಲ ನಾವು. ತುಂಬುದ್ ಬಸ್ರಿಯ ಕೆಲಸ ಮಾಡ್ಸ್ಕೊಂಡ್ ಕುತ್ಕೊಂಡಿಯ, ಒಂದು ಜಾರದ್ಲು ಒಂದು ಉರುಕ್ತು ದೊಂಕ್ತು ಯಾರು ಅಣೆ, ಅದಕ್ಕೆ ನಾವು ಏನು ಕೆಲಸ ಮಾಡ್ಸಕ್ಕಿಲ್ಲ ಕನಕ. ಸರಿ ಸುಮ್ಕಿರಕ. ನಿಮ್ಮ ಲಕ್ಷ್ಮಿ ತೆಗಿ ಬಂದ್ಬಿಟ್ಟಿದ್ದಾಳಂತೆ ನಿಜವಾ? ಯಾರಂಗಂದರು ಆಲೆ ಈ ಸುದ್ದಿ ಬಂದೇ ಬಿಡ್ತದೆ ನಿನ್ ಕಿವಿಗೆ. ಕಾಳಿ ಕಣವ ಕಾಳಿ, ಹಂಗೆ ಹಿಂಗೆ ಅಂತ ಏನೇನೋ ಕೆಟ್ಟ ಕೆಟ್ಟಾಗ ಮಾತಾಡ್ತಿದ್ಲು. ಓಡೋಗಿತ್ತ ಹೆಣ್ಣು ಅವ್ನು ಕೈ ಕೊಟ್ಟನಂತೆ, ಅತ್ತೆ ಬಂದು ಇಲ್ಲಿ ಸೇರ್ಕೊಂಡವಳೆ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಿದ್ಲು ಕನಕ ಕೆಟ್ಟ ಕೆಟ್ಟಾಗೆ. ಎಲ್ಲ ಓಪನ್ ಮುಂಡಾಗ ಇನ್ನೇನು ಮಾಡೋ ಕೆಲಸ ಗೊಸಟಿಗೆ ಅಲ್ಲ ಕನಕ. ಕಂಡವ್ರ ಮನೇಲಿ ಏನು ನಡೀತದೆ ಏನು ಎಂತು ಅಂತ ಬರೀ ಇಣುಕ್ ನೋಡೋದ್ರಲ್ಲೇ ಕಾಲ ಕಳೆದ್ಬಿಟ್ಲಲ್ಲ ಮುಂಡೆ. ಅವ್ಳಿಗೆ ಮಾನ ಮರೋದಿದ್ದ ಹೇಳ್ತೀಯಲ್ಲ ನೀನು. ಇನ್ನೊಬ್ರು ಸುದ್ದಿ ಮಾತಾಡಿ ನಮ್ಗೇನು ಬತ್ತಿತ್ತಕ್ಕ, ಅವಳಿಗೇನಕ್ಕ ಬತ್ತಿತ್ತು? ನಾಚಿಕೆ ಕಳ್ ಜನ್ಮಕ್ಕೆ. ಬರೀ ಅವ್ರ ಸುದ್ದಿ ಇವ್ರ ಸುದ್ದಿ, ಅವ್ರೇನು ಮಾಡೋರು ಇವ್ರೇನು ಮಾಡೋರು, ಯಾರ ಮನೆಗೆ ಬಂದ್ರು ಯಾರು ಹೋದ್ರು, ಬರೀ ಇದೆಯಾ ಇದೇ ಕೆಲಸ ಅದಕ್ಕೆ ತಾನೇ ಅವು ಇರೋದ ಪರಿಸ್ಥಿತಿಲಿ. ಅಯ್ ಅಲ್ಲ ಕನಕ, ಕಂಡ ಸುದ್ದಿ ಕಟ್ಕೊಂಡು ನಮ್ಗೇನಕ್ಕ? ಉಣ್ಣೋದು ನಮ್ಮನೆ ಇಟ್ಟು ಉಟ್ಕೊಳ್ಳೋದು ನಮ್ಮನೆ ಬಟ್ಟೆ, ಯಾಕೆ ಬೇಕು ಕಂಡ ಸುದ್ದಿ ನಮಗೆ? ಹಂಗ ಅನ್ಕೊಂಡು ಇರ್ದಾನೆ ಬಿಟ್ಟು ಇವಳು ಈ ಕೆಲಸ ಮಾಡೋಳ ಸರಿ ಇವಳು. ಹಾಂ ಹೆಂಗಂದವಳು ನೋಡು, ಬೊಗುಳ್ ಕಳ್ಳ ಹಾಕಕ್ಕ ನಾಯಿ ಬೊಗಳು ದೇವ್ಲು ಕಾಳದ, ಏನಾರು ಮಾತಾಡ್ಕೊಳ್ಳಿ ನಾವು ತಲೆಗೆಡ್ಸ್ಕೊಳಕಿಲ್ಲ ಕನ್ ಶಿವಮಕ್ಕ. ಅಯ್ಯೋ ಅವಳೆ ದೊಡ್ಡ ಇವಳು ಅಂದ್ಬಿಟ್ಟು ಅವಳ ಬಗ್ಗೆ ತಲೆಗೆಡ್ಸ್ಕೊಂಡ್ಯಾಕ ಹಂಗ ಅಂದ್ಲು. ಲಕ್ಷ್ಮಿ ತೆಗೆ ಬಂದವಳೆ ಹಂಗೆ ಹಿಂಗೆ ಅಂತ ಏನೋ ಅಂತಿದ್ಲು. ಅವಳ ಮಾತು ನಾನು ತಲೆಗೆ ಹಾಕೊಂಡಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ ಕನಕ. ಅವ್ಳ ಗಂಡ ಬಂದಿದ್ದ ಇಲ್ಲ ಕಳ್ಸೋದೆ ಹೋಗ್ಬಿಟ್ಟು ಬಾ ನಾಲ್ಕು ಸಿದ್ದಿ ಅಕ್ಕನ ಮನೆ ಅಂತ ಓದ್ತಾವಿಂದನವೇ ಬಂದಿತ್ತಿಲ್ವಲ್ಲ ಅದಕ್ಕೆ ಕಳ್ಸೋದೆ. ಒಬ್ಳೆ ಬಂದ್ಲ ಇಲ್ವಲ್ಲ, ಅವನು ತಂದ್ಬಿಟ್ಟು ಹೋದ ತಂದ್ಬಿಟ್ಟು ಹೋದ್ನ ಮತ್ತೆ ಇಲ್ದೋದೆಲ್ಲ ಮಾತಾಡ್ತಾಳಲ್ಲ ಅವಳು. ಅಯ್ಯೋ ಮಾತಾಡ್ಕೊಳ್ಳ ಹಾಕಕ್ಕ ಮಾತಾಡ್ಕೊಳ್ಳ ಹಾಕು, ಯಾಕೆ ತಲೆ ಕೆಡ್ಸ್ಕೋಬೇಕು? ಸ್ವಾಸ್ಗೆ ಎಷ್ಟು ತಿಂಗಳ ಕಾಣೆ ಕೊಟ್ಲ ಕೋಳಿ ದುಡ್ಡ? ಹಾ ಕೊಡ್ತಾಳೆ, ಕತ್ ಕೋಳಿ ತಿನ್ಬಿಟ್ಟು ಕಾಸು ಕೊಟ್ಟಾಳ. ಲೋಪರ್ ಗುಡ್ಸಟಿ ಯಾವ ಕೆಲಸ ಮಾಡ್ಬಿಟ್ಲಕ್ಕ. ನಾನು ಈಗ ಹೆಂಗೋ ಗೌರಿ ಹಬ್ಬದ ವರ್ಷ ಕಾಯ್ತದೆ ಅನ್ಕೊಂಡಿದ್ದೆ, ಹೆಂಗೋ ಕುಯ್ಕೊಳಕಾಯ್ತದೆ ಅಂತ ನಾನು ಅಷ್ಟು ಆಸೆ ಮಾಡಿಕೊಂಡು ನನ್ನ ತಮ್ಮನಿಗೂ ತಮ್ಮನ ಇರ್ತೀವಿ ಹೇಳೋದು ಅನ್ಕೊಂಡಿದ್ದೆ ಕನಕ. ಬರ್ತಾರೆ ಅವರುವೆ, ಅವ್ರಿಗೂ ಅಚ್ಚುಕಟ್ಟಾಗಿ ಸಾಮ್ಗೆ ಮಾಡಿ ನಾಟಿ ಕೋಳಿ ಸಾರು ಮಾಡಿ ಕಳ್ಸೋದಂತ ನಾನು ಏನೇನೋ ಮಾತಾಡ್ಕೊಂಡಿವಿ ನಮ್ಮ ಅವನುವೆ ನಾನುವೆ ಬಾಡ್ಕೊಂಡಾಕದ ಈ ರೈಟಲ್ಲಿ. ನಾನು ಹಂಗೆಲ್ಲ ಇದು ಮಾಡ್ಕೊಂಡ್ರೆ ಇವರು ಈ ಮುಂಡೆ ಈಗ ತಿನ್ಕೊಂಡೆ ಬಿಟ್ಲದಕ್ಕ ಮುರ್ಕೊಂಡು ಏನಪ್ಪ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಕ್ಯಾಕ. ಆ ಶ್ವಾಸೆ ಪಾಪ ಬಸ್ರಿ, ಅಯ್ಯೋ ಗೋಲಿ ಪಾಪ ಬಸ್ರಿ ಹೆಂಗ್ಸು ತಿಂತಾವಳಲ್ಲ, ಅದು ಯಾಕೆ ಬೇಕು ನಾವು ಮಾತಾಡ್ಬಾರ್ದು ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಆ ಧರ್ಮ ಕರ್ಮ ಇದ್ರೆ ಭಗವಂತ ನಮ್ಗೆ ಕಾಪಾಡ್ತಾನೆ, ಎಲ್ಲಿಂದ ಕಂಟಾಯಿಸ್ತಾನೆ ಅಂದ್ಬಿಟ್ಟು ನಾನು ಬಾಯ ಮುಚ್ಕೊಂಡು ಸುಮ್ಮನಾಗಿವ್ನಿ. ಇಲ್ಲ ಅಂದಿದ್ರೆ ಮಾತ್ರ ಅವಳನ್ನ ಸುಮ್ಮನೆ ನಾನು ಬಿಡ್ತಿದ್ದಿಲ್ಲಕ್ಕ, ರೋಡಲ್ಲಿ ಎಲ್ಲ ಇಟ್ಕೊಂಡು ಎಳ್ದಾಡನು ಬೀದಿಯಲ್ಲವ ಕೊಡೋದನ್ನ ಗುರ್ಸಟಿ ನನ್ನ ಕೋಳಿ ಅಂತ ಏನು ಮಾಡಿ ಅವೇನಂಗೋಸ್ಕರ ಸಹಿಸ್ಕೊಂಡು ಸುಮ್ಮನೆ ಆದೆ.
ಏ, ಉಗಿಬೇಕಾಗಿತ್ತು ಕಾ ಸುಮ್ಕಿರು ಶಿವಮ್ಮಕ್ಕ ನೀನು. ಚಂದಾಗಿ ಉಗ್ದಿದ್ರೆ ಸರಿಯಾಗಿರೋದು. ಇವತ್ತು ಇದನ್ನ ಕದ್ದಾಳೆ, ಇನ್ನೊಂದ್ ದಿವಸ ಇನ್ನೊಂದು ಕದಿತಾಳಪ್ಪ, ಬದುಕೆ ಕೈ ಹಾಕ್ತಾಳೆ ಕನಕ. ನೀನು ಚೆನ್ನಾಗಿ ಗಾಬರಿ ಇಳಿಸ್ಬೇಕಾಗಿತ್ತು ನೀನು. ಅಯ್ಯೋ, ಒಸಿ ಇಳಿಸದ್ನಕ, ಒಸಿ ಉಗ್ದನಕ, ಉಗ್ದಿ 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 ನನಗೂ ಸಾಕಾಗೋಯ್ತು ಕನಕ. ಆ ಉಗ್ತ ತಡೆಯಕ್ಕಾಗ್ದಾನೆ ತಪ್ಲೆನ್ ತಕ ಬಂದಿದ್ಲು ಸಾರು ಮಾಡಿರೋದ. ಸಾರಿಸ್ಕೊಳ್ಳೋಣ, ತೊಳ್ದವ ಬೊಳ್ದವ ಹೆಂಗ್ ಮಾಡವ, ಬೇಕಾ ಬಿಟ್ಟು ಹೆಂಗ್ ಮಾಡವ. ಆ ಸಾರಿಸ್ಕೊಂಡು ನಾನು ಉಣ್ಬೇಕಕ್ಕ. ಅದಕ್ಕೆ ನಾನು ಬೇಡಕತ್ತೆ ಹೋಗು, ನೀನು ಸೊಸ್ಕೆ ಇಕ್ಕೋಗು ಅಂದೆ. ಆ ತಕ ಹೋಗವ್ರೆ. ಮಾನ ಮರೋದಿ ಬಿಟ್ಟಿದಾರ ಸುಮ್ಕಿರಕ. ಆಯ್ತು ಸುಮ್ಕಿರ, ಬಸ್ರಿ ಹೆಂಗ್ ತಿಂದವಳೆ, ಹೊಟ್ಟೆ ಗಿಟ್ಟೆ ನೋವು ಬಂದದು, ಬೈಕ ಬೇಡ ನೀನು. ಎಂತೆ ಬೋಯನೆ ಅದಕ್ಕೆ ಸುಮ್ಮನೆ ಅದೇ ಕನಕ, ಇನ್ನೇನು ಮಾಡಿಯೇ? ಬಸ್ರಿ ಹೆಂಗ್ಸು ತಿಂತಾಳೆ ಅಂತಾನೆ ಬಾಯಿ ಮುಚ್ಕೊಂಡು ನಾನು ಸುಮ್ಮನಾಗಿದ್ದು ಕನಕ. ಇಲ್ಲಾಂದ್ರೆ ಸುಮ್ ಬಿಡ್ತಿದ್ದಿಲ್ಲ ನಾನು. ಸರಿ ಮರುವದಿ ಇಳ್ಸನು, ಏನು ಮಾಡಿಯೇ? ಬಿಸಾಕೋತಕ್ಕೆ ಇನ್ನೇನು ಮಾಡಿ ಅತ್ತಗೆ ಮುರ್ಕೊಂಡು ಆಯ್ತು, ತಿಂದು ಆಯ್ತು, ಏತು ಆಯ್ತು, ಅದು ಸುದ್ದಿ ಯಾಕೆ? ಹೋಗಕ್ಕ ಊಟನಾರು ಮಾಡೋಗು. ಏನು ಹೆಚ್ಚು ಮಾಡಿದಿರಿ ವೆಣ್ಗೆ? ಅಯ್ಯೋ, ಏನು ಹೆಚ್ಚು ಕಟ್ಲೆ ಮಾಡಿಯಕ್ಕ? ಏನು ಮಾಡಿಲ್ಲ. ನಾಳೆಗೆ ಹಬ್ಬ ಮಾಡಿಕೊಂಡು, ಇನ್ನು ಎರಡು ದಿವಸ ಹಬ್ಬ ಮಾಡಿಕೊಂಡು ಈಗ ಬೇರೆ ಏನು ಮಾಡಿಯೇ? ಒಮ್ಮೆಗೆ ಹಬ್ಬಕ್ಕೆ ಮಾಡ್ಕೊಳ್ಳೋದು ಬೇಡ ಸುಮ್ಕಿರು. ಈ ಕೋಳಿ ಗಿಳಿ ಕುಯ್ಯೋದಾದ್ರೆ ಅಲೆ ಮನೆಯನ್ನೇ ಕ್ಲೀನ್ ಮಾಡ್ಬಿಟ್ಟಿವಿ, ತಿರ್ಗಾ ಬೇರೆ ಮಾಡ್ಕೊಂಡು ಕೂತ್ಕೊಂಡಿಯೇ. ಅಯ್ಯೋ ಬೇಡ ಹಾಕಕ್ಕ, ಬೇಡ ಹಾಕು. ಈಗ ಒಂದ್ಸತಿ ಏನೋ ಅಮ್ಮೈಕೆ ಹಬ್ಬದಲ್ಲಿ ಮಾಡಿವ್ರಂತೆ. ಅದಕ್ಕೆ ನಾಡ್ದು ದೋಸೆ ಅಕ್ಕಿಟ್ನುವೆ ಕಾಯಲು ಉಚ್ಚಳುಡಿ ಮಾಡ್ಕೊಬಿಡ್ಲಿ. ಇನ್ನು ನಾಡ್ದು ವಡೆ ಒಬ್ಬಿಟ್ಟು ಏನು ಬೇಕು ಮಾಡ್ಕೊಳ್ಳಿ. ಏನೋ ತರಿಸ್ಕೊಡ್ತೀವಿ ನಾವು, ಕೆಲಸ ಮಾಡ್ಕೊಡ್ತೀವಿ, ಇಬ್ರು ಸೇರ್ಕೊಂಡು ಹಾಕ್ಮತ್ತಂಗು ಮಾಡ್ಕೊಳ್ಳಿ. ಮುದ್ಲಕ್ಷ್ಮಿ ಬತ್ತಾಳೆ ಅವಳುವೇ, ಅವಳು ಬತ್ತಾಳೆ. ಅವಳು ಬರ್ದಳಿದ್ದಾಳವ, ಜೀವನ ಇಲ್ಲೇ ಇದೆ. ಚೆನ್ನಾಗಿ ನೋಡ್ಕೊಂಡಳೆ ಸುಮ್ಕಿರಕ್ಕ ಅತ್ತೆ. ನಿಮ್ಮ ಅತ್ತಿಗೆ ಚೆನ್ನಾಗಿ ನೋಡ್ಕೊಂಡಳೆ ಸೊಸೆ ಅಂದ್ಬಿಟ್ಟು ಆಸೆ ಅವಳೆ ಕತೆ. ನಾನೇನೇನೋ ಅನ್ಕೊಂಡಿದ್ದೆ, ಹೆಂಗೆ ನೋಡ್ಕೊಂಡಳ ಕಣೆ, ಏನೋ ಕಣೆ ಮೆಣಗ್ ದಡ್ಡೇನೋ ಅಂತ ಗೊತ್ತಾಯ್ಕಿರ ಅನ್ಕೊಂಡು ಹೆಂಗೆ ಕಾಯ ಬೇಯ ಬೇಯಿಸ್ಕೊಡ್ಬೋದು ಅನ್ಕೊಂಡಿದ್ದೆ ನಾನು. ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ. ನಾನು ನೋಡಿದ್ರೆ ಒಂದು ಎರಡು ಮೂರು ದಿವಸ ಹೋಯ್ತಾ ಬತ್ತ ಇವನೆಲ್ಲ ಚೆನ್ನಾಗಿ ಮಾಡ್ತಾಳೆ ಮಾತ್ರ, ಸುಮ್ಮನೆ ಇರೋದಲ್ಲ, ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ ಕನಕ. ಆ, ಮಾಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡ್ಲಾಗ ಮಾಡ್ದಾನೆ ಇದ್ದಾಳೆ. ಮಾಡ್ಲಿ ಸುಮ್ಕಿರು, ಏನು ಧರ್ಮ ಬುದ್ಧಿ ಕಳಕ್ ಮಾಡಕ್ಕಿಲ್ಲ ಅವಳು. ಅವಳಿಗೆ ಯಾಕ ತಕ ಹೊಡ್ದಂಗೆ ಆಗದೆ ಕನಕ. ತುಂಬದ ಬಸ್ರಿ ಮನೆಯಿಂದ ಹಚ್ಚಿ ಕಳ್ಸ್ಬಿಟ್ನ ಅಂದ್ಬಿಟ್ಟು ಅವಳಿಗೆ ಭಾಳ ಬೇಜಾರಾಗ್ಬಿಟ್ಟದೆ. ಮಾಡ್ಲಾಕು ಏನಂತೆ ಮಾಡುತ್ತಾನೆ ಏನಕ ಮಾಡ್ಲಾ, ಮಾಡ್ಲಿ ಸುಮ್ಕಿರು. ಮಾಡ್ಲತ್ತ ಏನು ಕಳ್ಸ್ ಕಟ್ಟಾಕ ಹೋಯ್ಕಿಲ್ಲ. ಎಲ್ಲಿ ಹೋದಳು? ಮೊದ್ಲಾರ ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ಲು, ಈಗ ಎಲ್ಲೂ ಹೋಯ್ಕಿಲ್ಲ. ಮನೇಲಿ ಆರಾಮಾಗ ಅವ್ರೆ ಕತೆ. ಅಯ್ಯೋ, ಅದನ್ನೇ ಅಲ್ವಕ್ಕ ಕೇಳೋದು, ಹೆಂಗೋ ಚೆನ್ನಾಗಿರ್ಲಿ ಕಣವ. ಅಯ್ಯಪ್ಪ, ನಮ್ಮ ಕಣ್ ಮುಂದ್ಗಡೆ ನಮ್ಮ ಮಕ್ಳುಗಳು ಚೆನ್ನಾಗಿರ್ಬೇಕು, ಅದೇ ಅಲ್ಲ ಬೇಡದು. ಹೋಗು ಊಟ ಇಕ್ಕಿಸ್ಕೊ ಉಣ್ಣೋಗ್ ಒಂಚೂರ. ಬೇಡ ಬೇಡ, ಏ ಮಾಡ್ಕೊಂಬಂದಕ್ಕ ಸುಮ್ಕಿರು. ಮನೆ ತವಿದ್ನಲ್ಲ ನಾನು ವ್ಯವಸ್ಥೆ ಕೆಲಸ ಅಂದ್ಬಿಟ್ಟು ಉಳ್ಕಡೆ ಕೆಲ್ಸಕ್ಕೆ ಹೋಗ್ನಿವಲ್ಲ, ಹಂಗೆ ಮಾತಾಡ್ಸ್ಕೊ ಹೋಗೋದ ಅನ್ಕೊ ಬಂದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.